Hi guys, welcome back to our channel.
Hi guys, welcome back to our channel, it's Connecting Souls.
It's Connecting Souls.
So ನಾವು ತುಂಬ ದಿನಗಳು, ತುಂಬ ತಿಂಗಳಾದ್ಮೇಲೆ ವ್ಲಾಗ್ ಮಾಡ್ತೀವಿ. ಯಾಕಂದರೆ ನಾವು ಕಾಲೇಜ್ ಅಂತೆ, ಇವಳು ಸ್ಕೂಲ್ ಅಂತೆ, ಆಮೇಲೆ ಎಲ್ಲರೂ ಅವ್ರವ್ರ ಇದ್ರಲ್ಲಿ ಬ್ಯುಸಿ ಆಗಿದ್ರು. ಸೊ ಇವತ್ತು ಬಂದು ರಕ್ಷಾಬಂಧನ. ನಿನ್ನೆ ವರಮಹಾಲಕ್ಷ್ಮಿ ದಿನನೂ ನಾವು ವ್ಲಾಗ್ ಮಾಡಿಲ್ಲ, ಯಾಕಂದರೆ ಕಾಲೇಜ್ ಇತ್ತು ನನಗೆ. ಸೊ ಈಗ ಕಟ್ಟಕ್ಕೆ ಹೋಗೋಣ ಬನ್ನಿ. ಸೊ ಇವಾಗ ನಾವು ಇತುನ್ ಕರ್ಕೊ ಹೋಗಕ್ಕೆ ಬಂದಿದ್ದೀವಿ. ಇತುನ್ ಕರ್ಕೊಂಡು ದೀಕ್ಷಣಕ್ಕೆ ಕಟ್ಟೋಣ, ಆಮೇಲೆ ಎಲ್ಲರೂ ನಮ್ಮ ಮನೆಗೆ ಬರ್ತಾರೆ, ಆಗೆಲ್ಲ ಕಟ್ಟೋಣ. ಮೊದಲು ನಾವು ರಾಖಿ ತಗೊಂಡು ಹೋಗಿ ಬರ್ಬೇಕು. ಯಾರಿದು? ಹ್ಯಾಪಿ ರಕ್ಷಾಬಂಧನ್ ಲಿಖಿತ್. ಎಲ್ಲೋದ ಅವನು?
ಬನ್ನಿ ಅಕ್ಕ.
ಹ್ಯಾಪಿ ರಕ್ಷಾಬಂಧನ. ಇಷ್ಟು ಉದ್ದ ಆಗ್ಬಿಟ್ಟವನೆ.
Thank you. ಅದು ಹೆಂಗೋ ಅಲ್ಲಿಗೆ ಕಾಂಪ್ಲೇಂಟ್ ಕೊಡಿದ್ಯಾನೋ ಇಷ್ಟೊತ್ತಾಗ.
ಏ ಕಣ್ಣು ಹೆಂಗೆಗ ಕಾಣಿಸ್ತಿದೆ. ಏ ಕರಿಯವಳನ್ ಬೇಗ.
ಬರ್ಬೇಕಂತ ಎರಡು.
ಗೈಸ್, ಏನಂದರೆ ನಾವು ಇಷ್ಟು ದಿನ ವ್ಲಾಗ್ ಮಾಡಿರಲಿಲ್ಲ, ಆದರೂ ಕೂಡ ಎಷ್ಟು ಮಿನಿ ವ್ಲಾಗ್ ಮತ್ತು ಡ್ಯಾನ್ಸ್ ವೀಡಿಯೋಸ್ನ ಹಾಕ್ತಿದ್ವಿ. ಯಾಕಂದರೆ ಏನು ಫಂಕ್ಷನ್ಸ್ ಅಥವಾ ಏನು ಇದು ವಿಡಿಯೋ ಮಾಡೋ ಥರ ಇರಲಿಲ್ಲ. ಮತ್ತು ನಿನ್ನೆ ವರಮಹಾಲಕ್ಷ್ಮಿ ಇತ್ತು, ನಿಮ್ಮ ಅಕ್ಕಂಗೆ ಹೇಳಿದ್ದೆ ಮಾಡು ಅಂತ ಮಿನಿ ವ್ಲಾಗ್ನ, ಬಟ್ ಮಾಡಿಲ್ಲ. ಆದರೆ ಹೆಂಗೆ ರೆಡಿ ಮಾಡಿದ್ದಾರೆ, ನಮಗೂ ಕೂಡ ಕಾಲೇಜ್ ಇತ್ತು, ರೆಡಿ ಮಾಡಿದ್ದಾರೆ ಅಂತ ಇದೇ ವ್ಲಾಗಲ್ಲಿ ತೋರಿಸ್ತೀವಿ. ಇನ್ನೂ ತೆಗ್ದಿಲ್ಲ ಅದನ್ನು, ದೇವ್ರನ್ನ ಹೆಂಗೆ ಮಾಡಿದ್ದಾರೆ ಅಂತ. ಈಗ ಹೋಗೋಣ, ರಾಖಿ ತಗೋಣ ಬನ್ನಿ. ಹಾಯ್ ಮಿಂಚು. ಇವಾಗ ನಾವು ದೀಕ್ಷಣ್ಣಂಗೆ ಕಟ್ಟಕ್ಕೆ ಬಂದಿದ್ದೀವಿ ರಾಖಿನ.
ಗೈಸ್, ನನ್ನ ಫ್ರೆಂಡ್ ವರ್ಷ ಕಾಲಲ್ಲಿದ್ದಾಳೆ. ವರ್ಷ, ವ್ಲಾಗಿಗೆ ಹಾಯ್ ಮಾಡು. ವ್ಲಾಗು.
ಇವತ್ತೆ ಸ್ಕೂಲಿಗೆ ಹೋಯ್ದ್ರ ಆಮೇಲೆ?
ರಜಾ ಹಾಕಿದ್ದೆ.
ನೀನು ನೆನ್ನೆ ಹೋಗಿದ್ದು, ನೀವು ಬಂದಿಲ್ಲ.
ನಾನಾ?
ನಾನು
ನಾನು ರಜಾ ಹಾಕಿದ್ದೆ.
ನೀನು ರಜೆ ಹಾಕಿದ್ಯಾ? ಅಮ್ಮ, ಅದೆಲ್ಲ ಬೇಡ.
ಗೈಸ್, ಮಿಂಚುನೇ ಕಟ್ಟಿಲ್ಲ.
ಸೋನಕ್ಕಂಕಲ್ ಡೇವಿಡ್ ಕಟ್ಸ್ಕೊಂಡ.
ಹೌದಾ? ಅತ್ತೆ ಅಲ್ವಾ ದೇವಿತ್?
ಸೋನಕ್ಕ.
ಲಾರಿ.
ಗೈಸ್, ಲಾರಿ, ನೀನು ಯಾಕೆ ಬಂದೆ?
ಹಾಯ್, ನೀನು ಹೋಗ್ತಿದೀಯಾ ಮದ್ವೆ ಕಾರ್ಡ್ ಕೊಡಕ್ಕೆ?
ಬ್ಯಾಂಗಲ್ಸ್ ತಂದೆ.
ಮದ್ವೆ ಕಾರ್ಡ್ ಕೊಡಕ್ ನೀನು ಹೋಯ್ತಿದೀಯಾ?
ಎಲ್ಲಿ ಅಣ್ಣ, ಎಲ್ಲೋದ್ರು?
ಯಾರ್ ಮದ್ವೆ?
ಗೈಸ್, ನನ್ನ ಕಸಿನ್, ಅಂದರೆ ನಮ್ಮ ಮಾವನ ಮಗಳು ಮದುವೆ, ಸಹನಾ ಕಾರ್ ಸಹನಾ ಕಾರ್ ಮದುವೆ. ಎಲ್ಲ ಬನ್ನಿ, ಎಲ್ಲ ಬನ್ನಿ ಗೈಸ್, ಫ್ರೀ ಇನ್ವಿಟೇಷನ್.
ವಿಡಿಯೋ. ಗಾಯ್ಸ್, ಈಗ ನಾವು ರಾಖಿ ಕಟ್ಟಾಯ್ತು, ಆರತಿ ಮಾಡ್ಬೇಕಂತೆ ಬನ್ನಿ.
ಗೈಸ್, ಆರತಿ ಮಾಡ್ತೀವಿ.
ಇವಳು ಬರೀ ತಿನ್ನಕ್ ಬಂದವಳು.
ಅದೇ.
ವಿಶ್ ಮಾಡು ಹ್ಯಾಪಿ ರಕ್ಷಾಬಂಧನ ಅಂತ. ಏನ್ ಮಾಡ್ತೀಯಾ?
ಕಾಫಿ.
ಏನ್ ಕಾಫಿ?
ಸಂಡೇ ಅಂಟೆ ಮನೆ ಕಾಫಿ ಮಾಡಿಬಿಟ್ಟು ಹಾಕೊಂಡು
ಕಾಫಿ ಕೊಡ್ತಾಳೆ ಅಂತ ಇವ್ರ ಮನೆಗೆ ಹೋಗ್ಬೇಕಂತೆ ನಾನು. ಗಾಯ್ಸ್ ಗಾಯ್ಸ್ ನಾವು ಕಲೆಕ್ಷನ್ ಮಾಡ್ಕೊಯ್ತಿದೀವಿ.
ತಡಿ ಅಮ್ಮ ಊರಲ್ಲಿ ಗೈಸ್, ನನಗೆ ಎರಡೆರಡು
ಇವಳು ಇವಳು ಕಟ್ಟಿಲ್ಲ, ಆದ್ರೂ ಕಲೆಕ್ಷನ್ ಇವಳಿಗೂ ಅವಳಿಗೂ ಕೂಡ, ಲಹರಿಗೂ ಕೂಡ.
ಲಹರಿ ಇಲ್ಲ, ಮನೇಲಿ ಅವ್ ಬೆಳಗ್ಗೆನೆ ಕಟ್ಕೊಳ್ಳ.
ಮಿಂಚು ನಿಂಗೆ ಕೊಟ್ಟಿಲ್ವಾ ಅವನು? ಮನೇಲಿದ್ನೆ.
We are going, guys, we are going.
ಬಟ್ಟೆ ನೋಡಿ ತನಿ ಬಟ್ಟೆನ ಫುಲ್ ಕುತ್ತ.
Guys, ಸರಿ ಮದ್ವೆ ತರ ರೆಡಿ ಆಗೋನೆ ಗೈಸ್, ಸರಿ ಮದ್ವೆ.
ನಾನ್ ಕಟ್ತೀನಿ ಅಂತ ಅಲ್ವೇನವ? ನಿನ್ನೆ ಹಬ್ಬ ಹೆಂಗಿತ್ತು ನಾನು ಇಲ್ದನೆ? ಗೈಸ್ ನಿನ್ನೆ ಫೋನ್ ಮಾಡ್ಬಿಟ್ಟು ನೀವು ಇಲ್ದನೆ ಹಬ್ಬನೇ ಅನ್ನಿಸ್ಲಿಲ್ಲ ಅಂತ ಗೊತ್ತಾ?
ಗೊತ್ತಾ ನೀವು ಸ್ಪೈಡರ್ ಮ್ಯಾನ್ ರಾಖಿ ತಂದಿದ್ದೆ.
ಹೆಂಗ್ ನೋಡೆ ಪುಟ್ಟ.
ಗೈಸ್, ಲಹರಿ ಯಾಕೆ ಕಳ್ತವಳೆ? ಯಾಕವಾ
ಈ ಎಚ್ ವಿ ಸೆವೆನ್ ಹಂಡ್ರೆಡ್ ಅಷ್ಟೇ ಮನೆ.
ಖುಷಿಯಕ್ಕ ಕಳ್ಳಿ ಗೈಸ್,
ಖುಷಿಯಕ್ಕ ಕೊಳ್ಳಿ. ನಾನು ಅವಳಿಗೆ ಗೊತ್ತು, ಆದ್ರೂ ಅವಳು ಯಾರಿಗೆ ಕಟ್ಟಕ? ವಾವ್, ಸ್ಪೈಡರ್ ಮ್ಯಾನ್ದು ಯಾರಿಗೆ ಕಟ್ಟಕ್ ಹೇಳಿ?
ನಂದೇ ಸೆಲೆಕ್ಷನ್.
ತನೀಗ, ಲಿಕ್ಕಿಗ, ಆ ಮಿಂಚುಗ, ಲಿಕ್ಕಿಗ ಸ್ಪೈಡರ್ ಮ್ಯಾನ್ ಅವನು ತನಿ ಕಟ್.
ತನಿ ಕಟ್ತಾಳೆ ನಾಳೆಗೆ.
ಗಾಯ್ಸ್ ಈಗ ನಾವು ಜನಿ ಮತ್ತೆ ಅಂಬ್ಳು ಒಬ್ರಿಗೆ ಕಟ್ಬೇಕು. ನಮ್ಮ ಇವ್ರ ದೊಡ್ಡಪ್ಪನ ಮಕ್ಳಿಗೆ ಅವ್ರಿಗೆ ಕಟ್ಸ್ಕೊಬರಕ್ ಹೋಗ್ತಿದೀವಿ. ಬನ್ನಿ, ನಾವು ಬರೀ ಸುತ್ತದೆ. ಈಗ ಮನೇಲೆಲ್ಲ ರೆಡಿ ಮಾಡ್ತಿದ್ದಾರೆ ನೋಡಿ ಇಲ್ಲಿ. ನೀವು ಬರ್ತಿದ್ದೀರಾ? ಇನ್ನೇನಕ್ ಮಾತೆ ನಾವ್ ಇಲ್ಲಿ ಗಂಟ ಬಂದಿರೋದು. ಇದು ಯಾವ್ದೋ ಬಿಚ್ಕೊಂಡಿತ್ತು ಅಂತ ಕಟ್ಟಿಸ್ತವನೆ. ನಾನು ಕಟ್ಬಾರ್ದು, ನನ್ನ ಅತ್ತೆ ಮಗ ಆಗ್ಬೇಕು. ಇವ್ರನ್ ಕಟ್ಸೋಣ ಅಂತ ಬಂದ್ರೆ ನನ್ನ ಕೈಲಿ ಕಟ್ಸ್ಕೊಂತವನೆ. ನಡೀರಿ ನಡ್ದೆ.
ಗೈಸ್, ಖುಷಿಯಕ್ಕನ್ ಫ್ರೆಂಡ್ ಖುಷಿಯಕ್ಕನ್ ತರನೇ ಕೈಲಿ ಹಿಂಗ್ ಮಾಡ್ಕೊಂಬಂದೈತೆ.
ನಿಂತದು ಮಿಂಚು ರಿಯಾಕ್ಷನ್ ನೋಡೋದು ಪಾಪ.
ನಿಂಚು ನಿಜ ಹೇಳ್ದಾಗೆಲ್ಲ ಹೆಂಗ್ ರಿಯಾಕ್ಷನ್ ಕೊಡ್ತಾಳೆ.
ಹೆಂಗೆ ನೋಡು ನನ್ನ ತಂಗಿ ಬೊಂಬಾಸ್ಟಿಕ್ ಸೈಡಲ್ಲಿ ಗೀತಾ ಗಾಯ್ಸ್ ಬಂದನ ಬಂದನ ಬಾವ ಬಂದನ ಸಾಂಗ್ ಆಡ್ತವಳೆ.
ಗೈಸ್, ನಂಗೆ ಆಡ್ ಬರಲ್ಲ ಗಾಯ್ಸ್.
ಅದಕ್ಕೆ ಹಿಂಗ.
ಹಲೋ, ನಾನು ಕಣಕ್ಕೆ.
ಹಾಯ್ ಗಾಯ್ಸ್, ಹಾಯ್ ಅಮ್ಮ, ಹಾಯ್ ಅತ್ತೆ. ನಮ್ ದೊಡ್ಡಮ್ಮ ಬಂದಿದ್ದಾರೆ. ಹಾಯ್ ಚಿಕ್ಕಿ. ಅದೇನೋ ಮುಂದಿನ ವರ್ಷ ಪ್ಲಾನ್ ಮಾಡ್ತಾವ್ರೆ.
ಏನ್ ಹೇಳು, ಹೊಸ
ಇನ್ನೆಲ್ಲ ಯಾರಿಗೆ ಕಟ್ತೀಯತೆ?
ನಮ್ ಡ್ಯಾಡಿ ಕುಶಾಲನಗರ ಹೋಗಿದ್ದಾರೆ. ನಮ್ಮಮ್ಮ ನೋಡಿ ಇಲ್ಲಿ ಸ್ವೀಟ್ ತಿಂತ ಕೂತೈತೆ. ನಾನೇ ಮಾಡಿರೋದ? ನೀನ ತಂಡಿದ್ದ? ನಾನು ಇಲ್ಲಿ ನೋಡಿ ಎಷ್ಟೊಂದು ರಾಖಿಗಳು. ಎಷ್ಟು ಕೌಂಟ್ ಮಾಡಿ? One two three four five six seven eight nine ten eleven twelve thirteen fourteen fourteen ರಾಖಿಗಳಿದಾವೆ.
ಜೀವಕ್ಕೆ ಕೊರಳು, ದೇಹಕ್ಕೆ ನೆರಳು, ನಾವಾಗಲೆಂದು ಹರಸುತ್ತಿದೆ ಈ Raksha Bandhan.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು, ದೇಹಕ್ಕೆ
ಏನನ್ಬೇಕು? ಅದು ಚಿಕ್ಕ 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 ಮಮ್ಮಿ.
ನೆರಳು ನಾವಾಗಲೆಂದು ಹರಸುತ್ತಿದೆ ಈ Raksha Bandhan.
ಗೈಸ್, ಎಲ್ಲ ಒಬ್ರು ಒಬ್ರು ಚೆನ್ನಾಗ್ ಬಂದ್ರೆ ಒಬ್ರು ಹಿಂಗ್ ಬರ್ತಾರೆ, ಒಬ್ರು ಹಿಂಗ್ ಬರ್ತಾರೆ.
ನೀ ಹುಟ್ಟಿ ಬಂದ ಶುಭ ದಿನವೇ ಈ ರಾಖಿ ಹಬ್ಬ ಬಂದಿತ್ತು. ಸೋದರಿಕೆಯೊಂದು ವರವೆಂದು ಈ ರಾಖಿ ಸಾಕ್ಷಿ ಹೇಳಿತ್ತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ಗಂಡಿಗೆ ಗೌರವದ ಗರಿಯೇರಿತು. ಮುದ್ದಾಗಿ ನೀನು ಅಣ್ಣ ಅಣ್ಣ ಅನ್ನೋದೇ ನನಗೆ ಓಂಕಾರ. ನನ್ನ ಇವೆಲ್ಲ ನಿನಗಾಗಿ ತಾನೆ. ದೀರ್ಘಾಯುಷ್ಮಾನ್ ಭವ.
ಮಿಂಚು ಗಿಫ್ಟ್ ಕೊಟ್ಟ.
ಗೈಸ್, ಬರ್ತಾ ಇಲ್ಲ.
ಮಮ್ಮಿ, ಸರಿ ಬನ್ನಿ, ಮಿಂಚು ಗಿಫ್ಟ್ ಕೊಡ್ತಾನೆ.
ಓ, ಮಿಂಚು ಗಿಫ್ಟ್ ಕೊಡು ಅಷ್ಟೊತ್ತಿಗೆ.
ಹೋಗು. ಗಿಫ್ಟ್.
ಚಾಕ್ಲೇಟ್ ನಾವೆಲ್ಲ ಮೆತ್ತಗಿಸ್ಕೊಂಡ್ರೆ ಖುಷಿ.
ನೋಡಿಲ್ಲ, ನೋಡಿದ್ವಿ. ಹಿಂಗೆ ಇಸ್ ಕೊಡ್ತಿದ್ದೆ, ಇಸ್ಕೊಂಡಷ್ಟೇ. ಗಾಯ್ಸ್, ತನಿ ಆಗ್ಲಿಂದ ಕಾಯ್ತಿದ್ದಾನೆ.
ఈ తమ్ముడే తన అక్క కమ్మై లాలించే లాలించే, అక్కకే తను కన్న తండ్రై పాలించే పాలించే, కాలమాగి చూసిన.
ನಾನು ಹೆಂಗ್ ಬಂದೆ?
అనుబంధమే ఇదిలే, వయసు మీరిన పాసమే ఒక కావ్యమై.
ಉಯ್ ಟಾಂಗ್ ಟಾಂಗ್ ಟಾಂಗ್.
Thank you.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು, ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ.
ಜಿಮ್ನಾಸ್ಟಿಕ್ ಮಾಡ್ತಾ ಇದ್ದಾರೆ. ಸೋಲುವೆ ನಾನು ನನ್ನ
ನೋಡಿ, ಇದು ದೀಕ್ಷಣ ಕೊಟ್ಟಿದ್ದು, ಇದು ತನಿ ಕೊಟ್ಟಿದ್ದು, ಇದು ಲಿಕ್ಕಿ ಕೊಟ್ಟಿದ್ದು. ನೆಕ್ಸ್ಟ್ ಎಲ್ಲಾರ್ದು ತೋರ್ಸೋಣ. ತೋರ್ಸು.
ನಮ್ದು ಇನ್ನೆರಡು ಮನೇಲಿದೆ, ಇದು ತನಿ ಕೊಟ್ಟಿದ್ದು.
ನಿಂದು.
Using abusing words. Guys, ನಮ್ಮ ಕಸಿನ್ಸ್ ಗ್ರೂಪಲ್ಲಿ ಸಂಸ್ಕಾರವಂತ ಅಂದ್ರೆ ನಾನು ಒಬ್ಳೆ ಗೈಸ್. ನಮ್ಮ ಮನೇಲಿ ತುಂಬಾ ಬೈತಾರೆ ಅಂತ ನಾನು ಯಾವ್ದು ಕೆಟ್ಟದಾಗಿ ಬೈಯಲ್ಲ, ಯಾರ ಜೊತೆನೂ ಕೆಟ್ಟದಾಗಿ ಮಾತಾಡಲ್ಲ ಗೈಸ್.
ಇದು ದೀಕ್ಷಣ ಕೊಟ್ಟಿದ್ದು, ಇದು ತಣಿ ಕೊಟ್ಟಿದ್ದು.
ಇವಳು ದೀಕ್ಷಾನ ಕೊಟ್ಲಿಲ್ಲ, ಅದು ಕೊಟ್ಟ.
ಗೈಸ್,
ಮಿಂಚು ತೋರ್ಸೋಣ ನಿಂಗೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಗುರು ಮಹೇಶ್ವರ ಗುರು ಸಾಕ್ಷು ಗುರು ಗುರು ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
Wow super,
ಮಾಯಕಾಯ ಸೂರ್ಯಕೋಟಿ ಸಮಪ್ರಭ ನಿಮ್ಮಿಮ್ಮ ಗುಣದೇವ ಸರ್ವಕೈಸು ಸರ್ವದ.
wow super. ನಂಗೆ ಹೇಳಕ್ ಬರಲ್ಲ. ಯಾವ ಸಾಂಗು ಲಿಕ್ಕಿ?
ತಾಲಿಬಾನ್ ಅಲ್ಲ ಅಲ್ಲ.
ಅವನಿಗೆ ನಾವೆಲ್ಲ ಈಗ ಫುಲ್ ರೀಲ್ಸ್ ಮಾಡ್ತಿದ್ವಿ. ನಮ್ ಮಾಡಾಯ್ತು, ಈಗ ಮಮ್ಮಿದಿದ್ ಮಾಡ್ತಾರಂತ.
ಗೈಸ್, ನಾನೀಗ ಬ್ಯಾಂಗಲ್ ಬಂಗಾರಿ ಮಾಡ್ತೀನಿ.
ನಾನು ಕೂಡ. ಅವರು ಟೇಕ್ ತಗೋತಾರೆ, ನಿಂಗೆ ಅದು ಗೊತ್ತಿಲ್ಲ.
ಅದು
ಬೇಡ, ಅಲ್ಲಿ ಚೆನ್ನಾಗಿ ಇಲ್ಲ, ಲೈಟ್ ಇಲ್ಲ ಇದೆಯಲ್ಲ ನೋಡಿ. ಇಲ್ಲಿ ಪ್ರಾಕ್ಟೀಸಿಗಂತಾನೆ ಇಷ್ಟೊಂತ ಅಂತಾರೆ ಟೈಮ್. ನೋಡಿ, ನಾವೆಲ್ಲ ಫುಲ್ ಸುಸ್ತಾಗ್ ಕೂತೀವಿ. ನಮ್ಮ ಅಮ್ಮ ನೋಡ್ತಾ ಕೂತೈತೆ ಯಾವಿವು ಅಂತ. ಲಹರಿ ಏನ್ ಮಾಡ್ತಾರ ಮಮ್ಮಿ ಅವರು?
ಇದು ಗೊತ್ತಿಲ್ಲ.
ಮಾಡ್ಕ ನಾವೆಲ್ಲ ಏನ್ ಮಾಡಿದ್ವಿ ಹೇಳು?
ಬಂದರು ಬಂದರು ಸಾಂಗ್.
ಆಮೇಲೆ ಇನ್ನೊಂದು ಮೊದ್ಲು ಟು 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 ಅದಾ. ಹ್ಮ್
ಅನ್ನೋ ಸ್ಟೆಪ್ ನೋಡೆ ನಾವು. ಗಾಂಧೀಜಿ ವಾವ್, ಪಾಪ ಗುರೂಜಿ. ಗುರೂಜಿ. ಮಮ್ಮಿದೋಯ್ತು.
ಗಾಯ್ಸ್, ಐವತ್ತು ಟೇಕ್ ತಗೋತಾರೆ. ಆಮೇಲೆ ವಿಡಿಯೋ ಮಾಡಲಿಲ್ಲ, ವಿಡಿಯೋ ಮಾಡು ಮಾಡು ಅಂತ. ಅಮ್ಮ ಬಂತು, ಅಮ್ಮನ ರಿಯಾಕ್ಷನ್ ನೋಡೋಣ ನೋಡಿ.
ಅಮ್ಮ, ಏನು ಆಗಲ್ಲ, ಸುಮ್ನಿರಮ್ಮ.
ಮನೋ ಅಲ್ಲ, ಮನೋ ಮನೋ ಮನೋ.
ಇದು
ಗೈಸ್, ಅನುಚಿಗೆ
ಖುಷಿಯಕ್ಕಂಗ್ ಪಾಪ ಮಾಡಿ ಮಾಡಿ ಟೇಕು ನನಗೆ B T
ಮೇಲೆ ಇಟ್ಕೊಂಡ್ರೆ ಮೇಲೆ ಇಟ್ಕೋಬಾರ್ದಂತೆ, ಅವ್ರು ಇಟ್ಕೋಬೇಕಂತೆ. ಹಂಗ ಇಟ್ಕೊಂಡ್ ಕಾಣಿಸೋದೇ ಇಲ್ಲ ಅಲ್ಲಿ.
I should show you my grandmother. ನಗು ಬತ್ತೈತೆ ನಮ್ಮ ನಗು.
ಅವಳು ಏನಂತ ಹೆಂಗನ್ನೋಳು ಗೊತ್ತಾ ಗೈಸ್?
ಇದು ಹಿಂಗ್ ಮಾಡೋಣ ಈ ಮ್ಯೂಸಿಕ್ಕಿಗೆ ಹಿಂಗ್ ಹೋಯ್ತೀವಲ್ಲ, ಅದ್ ಬೇಡ, ಅದಕ್ಕೆ ಹಿಂಗ್ ಮಾಡೋಣ.
ಗೈಸ್, ಖುಷಿ ಅಕ್ಕನ ಪ್ಯಾಂಟ್ ಚೆನ್ನಾಗೇ ಇತ್ತು ಗೈಸ್. ಅವತ್ತು ಖುಷಿ ಅಕ್ಕ ಯಾರ್ದೋ ಸೈಕಲ್ ಓಡಿಸ್ಕೊ ಹೋಗ್ತಿತ್ತಂತೆ.
ನಾಯಿ ಮಾಡ್ಬಿಟ್ಟು ನಾಲ್ಕು ಸತಿ.
ನಾಯಿ ಕೇಳಿಸ್ಕೊಳ್ಳಿ, ನಾನು ಹೋದೋ ಸೈಕಲ್ ಯಾರೋ ಓಡಿಸ್ತಾರೆ ಅಂತ ಓಡಿಸ್ಕೊಂಬಂದೆ, ಪ್ಯಾಂಟ್ ಕಚ್ಚೋಗಿರೋದು ಗೈಸ್. ನೋಡಿ ನೋಡಿ, ಸೈಡಲ್ಲಿ ಕಾಣಿಸ್ತಾ ಐತೆ.
ಇಲ್ವಾ?
ನೀನು ನೀನನ್ ಕೂರ್ಸಿದ್ರೆ ಎಷ್ಟು ನೀಟಾಗಿ ಮಾಡುವೆ ಅಲ್ವಾ ನೀನು?
ರೈಟ್ ರೈಟ್ ಫಸ್ಟ್ ಹೋಗೋದ್ ಬರೋದ್ ಮಾತ್ರ ಇದಾ?
ಮೈ ಬಾ.
Light camera.
Guys, see my brother.
ಹೆಂಗೆ ತೋರ್ಸೆ?
See my sister.
ಆಮೇಲೆ ಇದು ಫಸ್ಟ್ ಲೆಫ್ಟ್ ಹಂಗಾರೆ ಹಿಂಗ್ ತಿರ್ಗಿರ್ತೀವಲ್ಲ, ಫಸ್ಟ್ ಲೆಫ್ಟ್.
ನೀವೆಲ್ಲ ಹಿಂಗಿಂಗ್.
ನಿಜವಾಗ್ಲೂ ಮಾಡಿ.